ನಿಮ್ಮ ಮಕ್ಕಳು ಏನು ಆಗ್ಬೇಕು ಅಂತ ಇದ್ದಾರಲ್ಲ, ಅದನ್ನ ನೀವು ಮೊದಲು ಮಾಡಿ. ಮಕ್ಕಳಿಗೆ ಏನ್ ಮಾಡ್ಬೇಕು ಅಂತ ಇದ್ದೀರಲ್ವಾ, ಏನ್ ಹೇಳ್ಬೇಕು ಅಂತ ಇದ್ದೀರಲ್ವಾ, ಅದನ್ನ ನೀವು ಮಾಡಿ ತೋರಿಸಿ. ನೀವು ಬೆಳಿಗ್ಗೆ ಬೇಗ ಎದ್ದು ಬಿಡಿ, ಮನೇಲಿರೋ ಟಿವಿಯನ್ನ ಆಫ್ ಮಾಡಿ ನೀವು ಒಂದು ಪುಸ್ತಕನೋ ಅಥವಾ ಏನೋ ಒಂದು ಕಾರ್ಯಕ್ರಮದಲ್ಲಿ ಮಾಡಿ. ನೀವು ಟಿವಿ ನೋಡ್ಕೊಂಡು ನೀನು ಓದೋ ಮಗ ಅಂದ್ರೆ ಅವ್ನು ಓದಲ್ಲ. ಇಂಥ ವಿಚಾರಗಳು ಕೆಲವು ತುಂಬ ಇದೆ, ಅದನ್ನೆಲ್ಲ ಕಂಬೈನ್ ಮಾಡಿ ನನ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಅದರಿಂದ ನಾನು ನಿಮ್ಗೆ ಒಂದ್ಸಲ ಅದನ್ನ ಸಪ್ರೇಟಾಗಿ ಹೇಳಲಿಕ್ಕೆ ನಾನೊಂದು ಅವಕಾಶ ಸಿಕ್ಕಿದ್ರೆ ನಾನು ವ್ಯವಸ್ಥೆ ಮಾಡ್ತೀನಿ. ಆದರೆ ಒಂದು ತಿಳ್ಕೊಳ್ಳಿ, ನಿಮ್ಮ ಆಹಾರ ಇವತ್ತು ಯಾವ ಮಟ್ಟಕ್ಕೆ ಕೆಟ್ಟೋಗಿದೆ ಅಂದರೆ ತಿನ್ನಲಿಕ್ಕೆ ಯೋಗ್ಯವಾದ ಆಹಾರವೇ ಇಲ್ಲ. ಅದಕ್ಕೆ ನೀವು ಈ ಹಿಂದೆ ಯಾವ್ದ್ಯಾವ್ದನ್ನ ಮೂಗು ಮುರ್ಸ್ಕೊಂಡಿದ್ರೋ, ಕೆಲವರೆಲ್ಲ ಹೇಳ್ತಾರೆ ನನಗಿರೋದು 1 ಎಕರೆ ಜಮೀನು, ನಾನು ಏನು ಮಾಡ್ಬೋದು, ನನಗಿರೋದು ಎಷ್ಟು ಎಕರೆ ಜಮೀನು, 1 ಎಕರೆ ಜಮೀನು, ನಾನು ಏನು ಮಾಡ್ಬೋದು ಅಂತ ಹೇಳ್ತಾರೆ. 1 ಎಕರೆ ಜಮೀನಲ್ಲೂ ಕೂಡ ಒಂದು ಒಳ್ಳೆಯ ಕುಟುಂಬ ಆರಾಮಾಗಿ ಬದುಕಿ ಮಕ್ಕಳನ್ನ ಒಂದು ಒಳ್ಳೆಯ ಓದಿಸುವಷ್ಟು ಒಂದು ವ್ಯವಸ್ಥೆಯನ್ನು ಮಾಡ್ಬೋದು. ನಮಗೆ ಗೊತ್ತಿರ್ಬೋದು, ಈ ಬೇಲದ ಹಣ್ಣು ಅಂದರೆ ನಾವೇನು ಮಾಡ್ತೀವಿ, ಬೇಲದ ಹಣ್ಣ ಅದು ಯಾವುದೋ ರಾಮನವಮಿಗೋ ಪಾನಕ ಕುಡಿದು ಕಲಸಿ ಕುಡಿಯೋದಪ್ಪ, ಅದೊಂದು ದಿನಕ್ಕಷ್ಟೇ ಅಂತ. ಅದೇ ಈ ಬೇಲದ ಹಣ್ಣಲ್ಲಿ ನನ್ನ ಸ್ನೇಹಿತ ಒಬ್ಬ ಸಜ್ಜನ್ ವಿಶ್ವೇಶ್ವರಯ್ಯ ಅಂತ ಒಬ್ರು ಇದ್ದಾರೆ ಬಳ್ಳಾರಿ ಕಡೆ. ಆ ಬೇಲದ ಹಣ್ಣಲ್ಲೇ ಅವರು ಸುಮಾರು ಒಂದು 30-40 ಐಟಮ್ಗಳನ್ನ ಮಾಡಿ ಇವತ್ತು ರಾಜ್ಯ ಪ್ರಶಸ್ತಿಯನ್ನು ತಗೊಂಡಿದ್ದಾರೆ ಬೇಲದ ಹಣ್ಣಿಂದ. ನೀವು ಮಾಡಬೇಕು ಅಂತ ಮನಸ್ಸು ಮಾಡಿದರೆ ಇದೆಯಲ್ಲ, ನೀವು ಮಾಡಬೇಕು ಅಂತ ಮನಸ್ಸು ಮಾಡಿದರೆ, ನಾನು ತುಂಬ ಜನ ರೈತರಿಗೆ ಹೇಳ್ತೀನಿ, ನಾನು ಕೂಡ ನಂಜುಂಡಸ್ವಾಮಿ ಅವ್ರ ಜೊತೆಲಿ ಒಂದು 5-6 ವರ್ಷ ಅವ್ರ ಜೊತೆಲೆಲ್ಲ ಇದ್ದು ಹೋರಾಡಿ ಅನೇಕ ಸಾರಿ ಕಾರಾಗೃಹದ ರುಚಿಯನ್ನೆಲ್ಲ ನೋಡಿದೀವಿ ನಾವು. ಹಿಡ್ಕೊಂಡೋಗಿ ಹಿಡ್ಕೊಂಡೋಗಿ ನಮ್ಮನ್ನು ಹಾಕ್ಬಿಡ್ತಾ ಇದ್ರು. ನಿಮಗೆಲ್ಲ ಗೊತ್ತಿರ್ಬೋದು, 1984ರಲ್ಲಿ ಜನವರಿ 26, 27, 28 3 ದಿನ ಒಂದು ದೊಡ್ಡ ಸ್ಟ್ರೈಕ್ ನಡೀತದೆ ಕರ್ನಾಟಕದಲ್ಲಿ. 1984 ಜನವರಿ 26, 27, 28 3 ದಿನ ದೊಡ್ಡ ಸ್ಟ್ರೈಕ್ ನಡೀತದೆ. ಅದರಲ್ಲಿ 33,000 ಜನ ಅರೆಸ್ಟ್ ಆಗ್ತಾರೆ. ಅದು ಗಿನ್ನಿಸ್ ರೆಕಾರ್ಡ್ ಅದು. ಯಾಕೆಂದರೆ 3 ದಿನದಲ್ಲಿ 34,000 ಜನ ಅರೆಸ್ಟ್ ಆಗಿರೋದು ಅದೇ ರೆಕಾರ್ಡ್ ಅಂತೇಳಿ. ಆ ಸಮಯದಲ್ಲಿ ನಾವು ಅವ್ರ ಜೊತೆಲಿದ್ದು ಅದೆಲ್ಲವನ್ನ ನೋಡಿ, ಯಾವಾಗ ಅವರು ಅದನ್ನ ರಾಜಕೀಯ ಚುನಾವಣೆಯಿಂದ ಹೋದಾಗ ನಾವು ಹೊರಗಡೆ ಬಂದ್ಬಿಟ್ಟು ಅಲ್ಲಿಂದ ಆಚೆ ಹೋಗಲಿಲ್ಲ, ಭೂಮಿಯಲ್ಲಿ ಇದ್ದೀವಿ. ನೀವು ಹೆಗಲಲ್ಲಿ ಹಸಿರು ಟವಲ್ ಹಾಕೋ ಬದಲು ಹಾಕಿ, ಪರವಾಗಿಲ್ಲ ಇರಲಿ, ಆದರೆ ನಿಮ್ಮ ಜಮೀನನ್ನು ಹಸಿರು ಮಾಡಿ ಮೊದಲು. ಆಮೇಲೆ ತಂದೆ ತಾಯಿಗಳು ಮಕ್ಕಳಿಗೆ ವರ್ಷಕ್ಕೊಂದು ದಿನ ಒಂದು ಕೇಕ್ ಕಟ್ ಮಾಡಿಸೋ ಬದಲು ಒಂದೇ ಒಂದು ಅರಳಿ ಮರವನ್ನು ನಡಿ. ಒಂದು ಮಗು ಹೆಸರಿನಲ್ಲಿ ಒಂದು ವರ್ಷಕ್ಕೆ ಒಂದು ಅರಳಿ ಮರ, ಇಲ್ಲದ್ರೆ ಒಂದು ಆಲದ ಮರ, ಇಲ್ಲ ಒಂದು ಬಿಲಪತ್ರೆ ಮರ, ಇಲ್ಲ ಒಂದು ಹೊಂಗೆ ಮರ, ಇಲ್ಲ ಒಂದು ಹತ್ತಿ ಮರ, ಈ 5 ಮರದಲ್ಲಿ ಯಾವುದಾದ್ರು ಒಂದು ಮರವನ್ನು ನಡಿ. ಆ ಮರ ಬೆಳೆದಷ್ಟು ನಿಮ್ಮ ಆಯಸ್ಸು ಜಾಸ್ತಿ ಆಗ್ತದೆ.
ಆ ಮರ ಇರ್ತದಲ್ಲ, ಅದು ಬೆಳೀತಾ ಬೆಳೀತಾ ಏನಾಗ್ತದೆ, ನಿಮ್ಮ ಆಯಸ್ಸು ಏನಾಗ್ತದೆ, ಜಾಸ್ತಿ ಆಗ್ತದೆ. ನೀವೆಲ್ಲ ಬರ್ತ್ಡೇಲಿ ಏನ್ ಮಾಡ್ತೀರಿ? ಕೇಕನ್ನ ಕಟ್ ಮಾಡೋದ್ ಮೊದಲು ದೀಪವನ್ನ ಏನ್ ಮಾಡ್ತೀರಿ? ಉಫ್ ಅಂತ ಆರಿಸ್ತೀರಲ್ವಾ? ಆರಿಸಿದ್ರೆ ಜೀವನನೂ ಆರೋಯ್ತದೆ. ದೀಪ ಹಚ್ಚಬೇಕು ನಾವು, ಆರಿಸೋದಲ್ಲ ನಮ್ದು. ನಮ್ಮ ಕೆಲಸ ಏನು? ದೀಪವನ್ನ ಹಚ್ಚಬೇಕು, ಆರಿಸೋದಲ್ಲ. ಆಮೇಲೆ ಈ ಬೇಕರಿ ಇದೆಯಲ್ಲ, ಬೇಕರಿಯಲ್ಲಿ ಇವತ್ತು ಮಾತೃಭೋಜನ ಅಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದಾರೆ ಅಂತ ಚಂದ್ರಶೇಖರ್ ಅವರು ಹೇಳಿದ್ರು. ಅದು ಬಹಳ ಶ್ರೇಷ್ಠ. ನಮ್ಮ ಹೆಡ್ಡು, ಬ್ಲಡ್ಡು, ಫುಡ್ಡು, ಇದು ಮೂರು ನಮ್ಗೆ ಅಪ್ಪ ಅಮ್ಮ ಕೊಟ್ಟಂತ ಗಿಫ್ಟು. ಏನೇನು? ನಮ್ಮ ಹೆಡ್ಡು, ಬ್ಲಡ್ಡು, ಫುಡ್ಡು, ಇದು ಯಾರು ಕೊಟ್ಟಿದ್ದು? ಅಪ್ಪ ಅಮ್ಮ ಕೊಟ್ಟಂತ ಗಿಫ್ಟು. ಅದಕ್ಕೆ ನಾವು ಮೊದಲು ಏನ್ ಮಾಡ್ಬೇಕು ಅಂದ್ರೆ ತಂದೆ ತಾಯಿಗೆ ಮೊದಲು ಕೃತಜ್ಞತರಾಗಿರ್ಬೇಕು. ನಾವು ಯಾವ ದೇವರನ್ನ ಪೂಜೆ ಮಾಡದೇ ಇದ್ರೂ ಪರವಾಗಿಲ್ಲಪ್ಪ, ನೀನ್ ಮಾಡ್ಲೇಬೇಡ, ಒಂದು ಊದ್ಗಡಿನೂ ಹಚ್ಬೇಡ, ಒಂದು ಹೂವನೂ ಹಾಕ್ಬೇಡ, ಆದರೆ ನೀನು ಯಾರಿಗೂ ಮೋಸ ಮಾಡಬೇಡ, ವಂಚನೆ ಮಾಡಬೇಡ, ದಗ ಮಾಡಬೇಡ, ಹೊಟ್ಟೆ ಕಿಚ್ಚು ಪಡಬೇಡ. ಇದೇ ದೊಡ್ಡ ಪೂಜೆ. ನೀನು ಮಾಡಬಾರ್ದೆಲ್ಲ ಮಾಡ್ಬಿಟ್ಟು ಏನೇನೋ ಮಾಡಿದ್ರೆ ಅದರಿಂದ ಏನೂ ಪ್ರಯೋಜನ ಇಲ್ಲ. ನಮ್ಮ ಅಮ್ಮ ನಮ್ಮನ್ನ 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಕೊಂಡು ಸಾಕ್ತಾಳೆ ಅಲ್ವಾ? ಅಮ್ಮ ಶ್ರೇಷ್ಠ. ಈ ಅಮ್ಮ ನನ್ನ ನಿನ್ನ ಎಲ್ಲರನ್ನ ಹೊತ್ಕೊಂಡಿರೋನು ಯಾರು? ನಮ್ಮ ಅಪ್ಪ. ಅವನು ಮಹಾಶ್ರೇಷ್ಠ. ನೋಡಿ, ಇವತ್ತು ನೋಡ್ತೀವಿಲ್ಲ, ಅಮ್ಮದಿರೆಲ್ಲ ಬಂದಿದ್ದಾರೆ ಪಾಪ, ಅವನೇನೇನೋ ಅಡ್ಜಸ್ಟ್ ಮಾಡೋಕೆ, ಹೊಂದಾಣಿಕೆ ಮಾಡೋಕೆ ಎಲ್ಲೆಲ್ಲೋ ಪಾಪ ತಿರುಗಾಡ್ತಾ ಇದ್ದಾನೋ, ಎಷ್ಟು ಕೆಲಸ ಮಾಡ್ತಾ ಇದ್ದಾನೋ, ಎಷ್ಟು ಕಷ್ಟ ಪಡ್ತಾ ಇದ್ದಾನೋ ಅಲ್ವಾ? ಅದಕ್ಕೆ ತಂದೆಯ ಸ್ಥಾನ ಬಹಳ ಬಹಳ ಪ್ರಾಮುಖ್ಯ. ಅದಕ್ಕೆ ತಂದೆ ತನ್ನ ಮಗನನ್ನ ಯಾವಾಗಲೂ ಎಲ್ಲಿ ಇಟ್ಕೊಳ್ತಾನೆ? ಹೆಗಲ ಮೇಲೆ ಇಟ್ಕೊಳ್ತಾನೆ. ಮಕ್ಕಳು ಹುಟ್ಟಿದ ಮೇಲೆ ತಂದೆಯರು ಒಂದು ಹೊತ್ತು ಅನ್ನ ತಿನ್ನೋದನ್ನ ನಿಲ್ಲಿಸ್ತಾರೆ. ಯಾಕೆ? ಮಕ್ಕಳು ಬೆಳೀಲಿ. ಹೊಸದು ಏನಾದ್ರು ತಗೊಂಡ್ರೆ ತಮ್ಮ ಮಕ್ಕಳಿಗಾಗಿ ತಗೊಳ್ತಾರೆ ತಂದೆಯರು. ಯಾಕೆ? ನನ್ನ ಮಕ್ಕಳು ಚೆನ್ನಾಗಿರ್ಲಿ, ನಮ್ಮ ಅಪ್ಪನಿಗೆ ಬಡತನ ಇತ್ತು, ನನ್ಗೆ ಅವ್ನು ಕೊಡ್ಸೋಕ್ಕಾಗ್ಲಿಲ್ಲ, ಇವತ್ತು ನಾನು ಏನ್ ಮಾಡ್ಬೇಕು, ನನ್ನ ಮಕ್ಕಳಿಗೆಲ್ಲ ಕೊಡಬೇಕು ಅಂತ ಮಾಡೋನು ಯಾರು? ತಂದೆ. ನೋಡಿ, ತಂದೆಯರು ಹೊಸ ಬಟ್ಟೆ ತಗೊಳ್ಳೋದೇ ಬಿಟ್ಬಿಡ್ತಾರೆ, ಆಮೇಲೆ ಹೊಸ ಜಾಗಕ್ಕೆ ಹೋಗೋದು ನಿಲ್ಲಿಸ್ತಾರೆ, ಎಲ್ಲವನ್ನ ಮಕ್ಕಳಿಗೆ ಏನ್ ಮಾಡ್ತಾರೆ? ಮಕ್ಕಳು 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 ಅಂತ ಮಾಡ್ತಾರೆ. ಅದಕ್ಕೆ ಒಂದು ಕಡೆ ನಾನು ಹೇಳ್ತೀನಿ, ಎಳನೀರು ಗಿಡವನ್ನ ನಟ್ಟು, ತೆಂಗಿನ ಮರ ನಟ್ಟು ನಾನೇನ್ ಮಾಡಿದೆ? ಎಳನೀರು ಕುಡದೆ ಮಕ್ಕಳನ್ನ ಸಾಕಿ ಕಣ್ಣೀರು ಕುಡದೆ ಅಂತ ಬರಬಾರ್ದು. ಇವತ್ತು ನೋಡಿ, ನಾನು ಸ್ವಾಮೀಜಿ ಜೊತೆಯಲ್ಲಿ ನೋಡುವಾಗ ಅಲ್ಲಿ ವೃದ್ಧಾಶ್ರಮ ಮಾಡಿದ್ದಾರೆ, ಇನ್ನೂ ನನಗೆ ಅದನ್ನು ಪೂರ್ತಿ ನೋಡೋಕ್ಕಾಗ್ಲಿಲ್ಲ. ಇವತ್ತು ಬೆಂಗಳೂರಿನಲ್ಲಿ 2800 ವೃದ್ಧಾಶ್ರಮ ಇದೆ. ಎಷ್ಟಿದೆ? 2800 ವೃದ್ಧಾಶ್ರಮಗಳಿದೆ. ಅಲ್ಲಿ ನೀವು ಎಲ್ಲರನ್ನ ಹುಡ್ಕೊಂಡು ಬನ್ನಿ, ಅವ್ರನ್ನೆಲ್ಲ ಕತೆ ಕೇಳಿ, ಅವ್ರು ಯಾರು ಕೂಡ ನನ್ನ ಮಕ್ಕಳು ರೈತರು ಅಂತ ಅವ್ರು ಯಾರು ಹೇಳ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿ ರೈತರ ತಂದೆ ತಾಯಿಗಳು ಯಾರು ಅಲ್ಲಿಲ್ಲ. ಅಲ್ಲಿರೋರೆಲ್ಲ ಯಾರು ಗೊತ್ತಾ? ಡಾಕ್ಟ್ರ್ ತಂದೆ, ಇಂಜಿನಿಯರ್ ತಂದೆ, ವಿದೇಶಕ್ಕೆ ಹೋಗಿರೋ ತಂದೆ, ಇವರೆಲ್ಲ ಎಲ್ಲಿದ್ದಾರೆ ಈಗ? ರ್ಯಾಂಕ್ ಸ್ಟೂಡೆಂಟ್ಗಳು ಮಕ್ಕಳೆಲ್ಲ ತಂದೆಯರೆಲ್ಲ ಎಲ್ಲಿದ್ದಾರೆ? ವೃದ್ಧಾಶ್ರಮದಲ್ಲಿದ್ದಾರೆ. ರೈತರು ತಮ್ಮ ತಂದೆ ತಾಯಿನ ಯಾವತ್ತು ಮನೆಯಿಂದ ಹಾಕೋದಿಲ್ಲ. ನೋಡಿ, ಇಬ್ರು ತಂದೆ ತಾಯಿರು ಕಷ್ಟಪಟ್ಟು 8-10 ಮಕ್ಕಳನ್ನ ಸಾಕ್ತಾರೆ. 8-10 ಮಕ್ಕಳನ್ನ ಏನ್ ಮಾಡ್ತಾರೆ? ಸಾಕ್ತಾರೆ. ಆದ್ರೆ 8-10 ಮಕ್ಕಳು ದೊಡ್ಡವರಾದ್ಮೇಲೆ 2 ತಂದೆ ತಾಯಿನ ಸಾಕೋದಿಲ್ಲ. ಇದು ನಮ್ಮ ದುರಂತ. ಈ ಶಿಕ್ಷಣ ನಮಗ್ ಬರ್ಬೇಕು. ಯಾವ ಶಿಕ್ಷಣ ಬರ್ಬೇಕು? ತಂದೆ ತಾಯಿಯನ್ನ ನೋಡ್ಕೊಳ್ಳುವಂತ ಶಿಕ್ಷಣ ಇವತ್ತು ನಮಗ್ ಬರ್ಬೇಕು. ಅದು ಬರ್ತಾ ಇಲ್ಲ. ನಾನು ಮೊನ್ನೆ ಹೋಗಿದ್ದೆ, ತುಂಬಾ ಜನರಿಗೆ ರ್ಯಾಂಕ್ ಸ್ಟೂಡೆಂಟ್ಗಳು ಅವರು ಇವರು ಎಲ್ಲ. ನಾವು ಕೂಡ 4ನೇ ಕ್ಲಾಸೇ ಓದಿರೋದು. 4ನೇ ಕ್ಲಾಸ್ ಮೇಲೆ ನಾವು ಸ್ಕೂಲ್ಗೆ ಹೋಗಕ್ಕಾಗಿಲ್ಲ. 4ನೇ ಕ್ಲಾಸು ನಾವು ಓದಿರೋದು. ನಾನು ಮೊನ್ನೆ ಉಡುಪಿ ಹತ್ರ ಹೋದಾಗ ಒಬ್ರು ಕೇಳಿದ್ರು,